ದಯವಿಟ್ಟು Malenadu Media ಸಬ್ಸ್ಕ್ರೈಬ್ ಮಾಡಿ.
ನಮಸ್ಕಾರ ವೀಕ್ಷಕರೇ. ನಾವೊಂದು ಪ್ರಾಣಿಗಳು ಅದಾಗತ್ತೆ, ಅದನ್ನು ದೂರ ತಳ್ಳೋದ್ರಲ್ಲೇ ಜಾಸ್ತಿ ಇರ್ತಾರೆ ಜನಗಳು. ಅದನ್ನು ಆರೈಕೆ ಮಾಡೋದಾಗಲಿ ಅದನ್ನು ಪ್ರೀತಿ ಕೊಡೋದು ಸಂಖ್ಯೆ ಭಾಳನೇ ಕಡಿಮೆ ಅಂತ ಹೇಳ್ಬೋದು. ಆದರೆ ಉತ್ತರ ಕನ್ನಡ ಡಿಸ್ಟ್ರಿಕಲ್ಲಿ ಒಂದು ನಮ್ಮ ಸಿರ್ಸಿಲಿ ಒಂದು ಪ್ರಪ್ರಥಮ ಅಂದರೆ ಎಲ್ಲೂ ಇಂಥ ಒಂದು ರೆಸ್ಕ್ಯೂ ಸೆಂಟರ್ ನಿಮಗೆ ನೋಡಲಿಕ್ಕೆ ಸಿಗಲ್ಲ. ಅಂಥ ರೆಸ್ಕ್ಯೂ ಸೆಂಟರ್ನ ರಾಜೇಂದ್ರ ಸಿರ್ಸಿಕರ್ ಅವರು ಒಂದು ಉತ್ತಮವಾಗಿ ಸುಂದರವಾಗಿ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಅವರು ಎಷ್ಟು ವರ್ಷಗಳ ಕಾಲ ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ, ಯಾವ್ಯಾವ ರೀತಿ ಪ್ರಾಣಿಗಳು ಇಲ್ಲಿ ರೆಸ್ಕ್ಯೂ ಮಾಡಿದ್ದಾರೆ, ಯಾವ್ಯಾವ ರೀತಿ ಅವಕ್ಕೆಲ್ಲ ಟ್ರೀಟ್ಮೆಂಟ್ಗಳು ಕೊಡ್ತಿದ್ದಾರೆ ಅನ್ನೋದನ್ನು ಅವರ ಪರಿಚಯ ಮೂಲಕ ಮಾತಾಡ್ಸೋಣ. ರಾಜೇಂದ್ರ ಸಿರ್ಸಿಕರ್ ನಮ್ಮ ಜೊತೆಗಿದ್ದಾರೆ.
ಹಲೋ ಸರ್, ನಮಸ್ತೆ.
ನಮಸ್ಕಾರ. ನಮ್ಗೆ ಭಾಳ ಖುಷಿ ಆಗುತ್ತೆ, ಯಾಕಂದರೆ ಪ್ರಾಣಿಗಳನ್ನ ಬೆರೆಸೋದ ಸಂಖ್ಯೆನೇ ಜಾಸ್ತಿ ಇದೆ, ಅದನ್ನು ತಂದು ಒಂದು ಆರೈಕೆ ಮಾಡುವಂಥದ್ದು ಭಾಳನೇ ಕಡಿಮೆ. ಅದು ನನ್ಗೆ ಖುಷಿ ಆಗುತ್ತೆ ಅಂದರೆ ನಮ್ಮ ಜಿಲ್ಲೆಯಲ್ಲಿ ಈ ರೀತಿ ಒಂದು ರೆಸ್ಕ್ಯೂ ಸೆಂಟರ್ ಕಮ್ಮಿ ಭಾಳ ನೋಡಲಿಕ್ಕೆ ಸಿಗಲ್ಲ.
ಹೌದು ಸರ್,
ಅಂತಂದ್ರೆ ನೀವು ಇಷ್ಟು ದೊಡ್ಡ ಪ್ರಮಾಣದಲ್ಲಿ, ನನ್ಗೆ ಗೊತ್ತಿದ್ದಂಗೆ ಒಂದು ಸುಮಾರು ಎರಡು ಎಕರೆ ಇರ್ಬೋದಾ ಜಾಗ ಇದು?
ಎರಡು ಎಕರೆ ಜಮೀನಿದೆ ಸರ್ ಇದು.
ಹಾಂ ಹಾಂ ಹಾಂ. ನಿಮ್ಗೆ ಹೇಗೆ ಅದೊಂದು ಇಂಟ್ರೆಸ್ಟ್ ಬಂತು ಇದನ್ನು ನಡೆಸ್ಬೇಕು, ಅಥವಾ ನಿಮ್ಮೊಂದು ಕಿರುಪರಿಚಯ ಮೂಲಕ ನಮ್ಗೆ ಹೇಳ್ಬೋದಾ?
ಹಾಂ, ಓಕೆ ಸರ್. ಇದು ಆ್ಯಕ್ಚುಲಿ ಇದು ಬಂದ್ಬಿಟ್ಟಿದ್ದು ನಮ್ಮ ಉತ್ತರ ಕನ್ನಡ ಡಿಸ್ಟಿಕಲ್ಲೇ ಫಸ್ಟ್ ಮಾಡಿರುವಂಥ ಅನಿಮಲ್ ರೆಸ್ಕ್ಯೂ ಸೆಂಟರ್ ಇದು.
ಓಕೆ.
ಇಲ್ಲಿ ಎಲ್ಲೂ ರೆಸ್ಕ್ಯೂ ಸೆಂಟರ್ಗಳು ಇರಲಿಲ್ಲ.
ಹ್ಞೂ ಹ್ಞೂ
ನಾವು ಫಸ್ಟ್ ಮೊದಲು ಏನು ಮಾಡ್ತಿದ್ವಿ ಅಂದರೆ ರೋಡಲ್ಲೇ ರೆಸ್ಕ್ಯೂ ಮಾಡಿ ಅಲ್ಲೇ ಟ್ರೀಟ್ಮೆಂಟ್ ಮಾಡಿ ಅಲ್ಲೇ ಬಿಟ್ಬಿಡ್ತಿದ್ವಿ.
ಹ್ಞೂ ಹ್ಞೂ
ಬಟ್ ಅವು ಎಲ್ಲಿ ಹೋಗಿ ಸಾಯ್ತಿದ್ವು ಏನೂ ಗೊತ್ತಾಗಲಾಗಿತ್ತು.
ಹ್ಞೂ ಹ್ಞೂ
ಮ ನಂತರ ಅವಕ್ಕೆ ಫಾಲೋಅಪ್ ಮಾಡೋದೆಲ್ಲ ಬೇಕಾಗ್ತಿತ್ತು.
ಹ್ಞೂ ಹ್ಞೂ
ಸೊ ಇದು ನಾನು ರೆಸ್ಕ್ಯೂ ಮಾಡ್ತಾಯಿದ್ದು ಒಂದು ಫಿಫ್ಟೀನ್ ಇಯರ್ಸಿಂದನೂ ನಾನು ರೆಸ್ಕ್ಯೂ ಮಾಡ್ತಾನೆ ಬಂದಿದ್ದೇನೆ.
ಓ ಓಕೆ. ಹಾಂ ಹಾಂ
ಸುಮಾರು ಆಲ್ಮೋಸ್ಟ್ ಒಂದು ಸಾವಿರದ ಆರುನೂರಕ್ಕಿಂತ ಹೆಚ್ಚು ಆಕಳುಗಳನ್ನು ರೆಸ್ಕ್ಯೂ ಮಾಡಿದ್ದೇನೆ.
ಹಾಂ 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 ಓಹ್ ಓಕೆ ಓಕೆ ಓಕೆ.
ಡಿಲಿವರಿ ಸಹಿತನೂ ಮಾಡಿದ್ದೇನೆ ರೋಡಲ್ಲಿ, ಆ ಥರ ಎಲ್ಲ ಮಾಡಿದ್ದೇನೆ. ಬಟ್ ಕಡೆಗೆ ನನಗೆ ಪ್ಲೇಸ್ ಇರಲಿಲ್ಲ.
ಹ್ಞೂ ಹ್ಞೂ
ನಿಮಗೆ ಆಲ್ರೆಡಿ ನಮ್ಮ ಸಿರ್ಸಿಲ ಅಂದರೆ ಗೊತ್ತಿದ್ದೇ ಇರುತ್ತೆ, ಸೂರಜ್ ಸಿರ್ಸಿಕರ್ ಅಂತ ಕರಾಟೆ ಇನ್ಸ್ಟ್ರಕ್ಟರ್.
ಹೌದು ಹೌದು, ಫೇಮಸ್ ಕರೆಕ್ಟ್ ಪ್ಲೇಯರ್, ಹೌದು.
ಅವರು ಆ್ಯಕ್ಚುಲಿ ನನ್ನ ಬ್ರದರು.
ಹ್ಞೂ ಹ್ಞೂ
ಸೊ ಆವಾಗ ಅವರು ನಾನು ಎಲ್ಲ ಕಡೆನೂ ಕೇಳಿದೆ, ನನಗೆಲ್ಲರೂ ಪ್ಲೇಸ್ ಕೊಡಿ, ರೆಸ್ಕ್ಯೂ ಸೆಂಟ್ರ್ ಮಾಡೋಣ ಅಂತ ಹೇಳ್ಕೊಂಡು, ಬಟ್ ಯಾರೂ ಕೊಡ್ತಿರ್ಲಿಲ್ಲ.
ಹ್ಞೂ
ಆವಾಗ ನನ್ನ ಅಣ್ಣ ಏನಂದರು, ನೀ ಯಾಕೆ ಎಲ್ಲರ ಹತ್ರ ಕೇಳ್ತೀಯಾ, ನಮ್ಮದೇ ಜಾಗ ಇದೆ ಅಲ್ಲ, ಇದು ಎರಡು ಎಕರೆ ಜಮೀನಿದೆ, ಇದರಲ್ಲೇ ನೀನು ಮಾಡಿಬಿಡು, ಯಾಕಂದರೆ ನಾವು ಎಷ್ಟು ದಿನ ಇರ್ತೇವೋ ಗೊತ್ತಿಲ್ಲ, ಆಮೇಲೆ ಈ ಜಾಗ ಎಲ್ಲಿ ಹೋಗುತ್ತೋ ಏನೋ ಅದು ಯಾರಿಗೂ ಗೊತ್ತಾಗಲ್ಲ.
ಹ್ಞೂ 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 ಓಕೆ, ಹಾಂ, ಹೌದು ಹೌದು ಹೌದು.
ಸೊ ಅದ್ರ ಸಲುವಾಗಿ ನಾವು ಇರೋಷ್ಟು ದಿನ ಒಂದು ಪ್ರಾಣಿಗೊಂದು ನೆಲೆನಾರು ಕೊಡೋಣ ಈ ಜಾಗದಲ್ಲಿ.
ಹಾಂ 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 ಹಾಂ
ಯಾಕಂದರೆ ರೋಡಲ್ಲಿ ಯಾರೇ ಬಿದ್ದರೂ ಎಲ್ಲರೂ ಬರ್ತಾರೆ, ಆದರೆ ಒಂದು ಪ್ರಾಣಿ ಬಿದ್ದರೆ ಯಾರೂ ಬರಲ್ಲ.
ಹೌದು, ಪ್ರಾಣಿಗಳು ಭಾಳ ಕಡಿಮೆ, ಅದನ್ನು ದೂರ ತಳ್ಳೋರ ಸಂಖ್ಯೆ ಜಾಸ್ತಿ.
ಹಾಂ, ಪಾಪ ಅವಕ್ಕೂ ಒಂದು ಜೀವ ಇರುತ್ತಲ್ಲ, ಸೊ ಅದಕ್ಕೆ ಅವರಿಗೂ ಒಂದು ಜೀವನ ಕೊಡೋಣ ಅಂತ ಹೇಳ್ಕೊಂಡು ಅವರಿಗೆ ಇಲ್ಲಿ ಅನಾಥಾಶ್ರಮನ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ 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 ಹ್ಞೂ
ಇವಾಗ ಆರು ವರ್ಷ ಆಯಿತು. ಫಸ್ಟ್ ಸಣ್ಣದ್ರಿಂದ ಸ್ಟಾರ್ಟ್ ಮಾಡಿದ್ವಿ, ಇವಾಗ ಫುಲ್ ಟೋಟಲಿ ಒಂದು ಮುನ್ನೂರಕ್ಕಿಂತ ಹೆಚ್ಚು ಪ್ರಾಣಿ ಪಕ್ಷಿಗಳು ಇಲ್ಲಿ ಬಂದು ನೆಲೆಸ್ತಾ ಇದೆ.
ಹಾಂ ಹಾಂ
ಅದನ್ನು ನಮ್ಮ ಈ ಸಿರ್ಸಿ ಊರು ಆಲ್ ಓವರ್ ಇಂಡಿಯಾದಲ್ಲಿ ಹೆಸರು ಇದೆ.
ಹಾಂ
ಮತ್ತು ಅದರಲ್ಲೂ ನಮ್ಮ ಇಂಡಿಯಾದ ಲಾಸ್ಟ್ ವಿಲೇಜ್ ಅದು ಸ್ಪಿತಿ ಅಂತ ಹೇಳ್ತಾರೆ, ಅಲ್ಲೂ ಕೂಡ ನಮ್ಮ ಕರ್ನಾಟಕದ ಸಿರ್ಸಿ ಊರಿನ ಹೆಸರು ಕೇಳಿ ಬರ್ತಾ ಇದೆ ಈ ರೆಸ್ಕ್ಯೂ ಸೆಂಟ್ರಿಂದ.
ಓಕೆ. ಹ್ಞೂ ಹ್ಞೂ ರೀಚಾಗಿ. ಓಕೆ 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 ಸರ್, ನಾನು ಕೇಳ್ಪಟ್ಟೆ ಬೇರೆ ಬೇರೆ ರಾಜ್ಯಗಳಿಂದ ಎಲ್ಲ ಪ್ರಾಣಿಗಳು ರೆಸ್ಕ್ಯೂ ಮಾಡಿ ತಗೊಬರ್ತಿದ್ದೆ, ಅದನ್ನು ಒಂದೊಂದೇ ನಮ್ಗೆ ವೀಕ್ಷಕರು ತೋರಿಸ್ತಾ ಹೋಗ್ಬೋದಾ?
ಆ ಥರ ಆಗಿದೆ. ಹೌದು ಸರ್, ಹೌದು.
ಅದ್ರ ಬಗ್ಗೆ ಒಂದು ಸಿಂಪಲ್ ಒಂದು ಮಾಹಿತಿ ಕೊಡ್ತಾ ಹೇಳ್ಬೋದಾ?
ಅಡ್ಡಿಲ್ಲ ಸರ್, ಅಡ್ಡಿಲ್ಲ, ಮಾಹಿತಿ ಕೊಡ್ತೇನೆ ಕೊಡ್ತೇನೆ ಸರ್, ಕೊಡ್ತೇನೆ.
ಹ್ಞೂ, ಬನ್ನಿ ನೋಡೋಣ.
ಹಾಂ, ಬನ್ನಿ ಸರ್, ಬನ್ನಿ. ರೆಸ್ಕ್ಯೂ ಸೆಂಟರ್ದು ಮೇನ್ ಪಾಯಿಂಟ್ ಏನಿದೆ ಅದನ್ನು ನಿಮ್ಗೆ ತೋರಿಸ್ತಾ ಇದ್ದೇನೆ.
ಹ್ಞೂ ಓಕೆ.
ಏನಂದರೆ ನಮ್ಮ ಇಲ್ಲಿ ಡಾಗ್ಗಳು, ಈಗಾಗಲೇ ಡಾಗ್ಗಳ ಬಗ್ಗೆ ಎಲ್ಲ ನಾವು ತುಂಬಾ ನೋಡ್ತಾ ಇದ್ದೇವೆ.
ಹಾಂ,
ಎಲ್ಲ ಕಡೆ ಡಾಗ್ಗಳನ್ನ ಸಾಯಿಸೋದು, ಅವುಗಳನ್ನೆಲ್ಲ ಶೆಲ್ಟರ್ ಮಾಡಿ ಬೇರೆ ಬೇರೆ ಕಡೆ ಒಯ್ದು ಬಿಡೋದು, ಇದೆಲ್ಲ ಮಾಡ್ತಾ ಇದ್ದಾರೆ.
ಹೌದು. ಹ್ಞೂ
ಸೊ ಒನ್ ಡೇ ಬರುತ್ತೆ, ನಮ್ಮ ಇಂಡಿಯಾದಲ್ಲಿ ಎಲ್ಲ ಕಡೆ ಕಳ್ಳತನ ಎಲ್ಲ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಆವಾಗ ನಮ್ಮ ನಾಯಿಗಳು, ನಮ್ಮ ಇಂಡಿಯನ್ ಸ್ಟ್ರೀಟ್ ಡಾಗ್ ಬೇಕು, ಹಾಂ ಸ್ಟ್ರೀಟ್ ಡಾಗ್ ಬೇಕು ಅಂತ ನಾವು ಫಾರಿನ್ನಿಂದ ಖರೀದಿ ಮಾಡಿ ತೊಗೊಂಬರೋ ಲೆವೆಲಿಗೆ ಹೋಗುತ್ತೆ ಸರ್.
ಪ್ರೊಟೆಕ್ಷನ್ ಮಾಡೋಕೆ ಯಾರು ಇರ್ತಿಲ್ಲ. ಹೌದು. ಒಂದು ಹಾಂ.
ಯಾಕಂದ್ರೆ ಈಗ ಆಲ್ರೆಡಿ ಎಲ್ಲ ಆಪ್ರೇಟ್ ಎಲ್ಲ ಮಾಡಿಬಿಟ್ಟು ಈಗೆಲ್ಲ ಸುಮಾರು ನಶಿಸ್ತಾನೆ ಹೊಂಟ್ಬಿಟ್ಟಿದೆ, ಅದು ಇಂಡೇಂಜರ್ ಸ್ಪೀಶೀಸಲ್ಲಿ ಬಂದ್ಬಿಡುತ್ತೆ ಸರ್.
ಹ್ಞೂ ಹ್ಞೂ
ಇವಾಗ ಇಲ್ಲಿ ಬನ್ನಿ, ಇಲ್ಲಿ ತೋರಿಸ್ತೇನೆ.
ಹ್ಞೂ ಹ್ಞೂ
ಇದು ಭದ್ರಾವತಿಯಿಂದ ಬಂದಿರೋದು. ಇದು ಇದು ಕೆನೈನ್ ಡಿಸ್ಟೆಂಪರ್ ಆಗಿದೆ ಪಾಪ ಈ ಮರಿಗೆ.
ಹ್ಞೂ ಹ್ಞೂ
ಇದು ಕೆನೈನ್ ಡಿಸ್ಟೆಂಪರ್ ಅಂದರೆ ಮೋಸ್ಟ್ ಡೇಂಜರ್ ಡಿಸೀಸ್ ಸರ್ ಇದು.
ಓಕೆ.
ಅದು ಬಂತು ಅಂದ್ಬಿಟ್ರೆ ಅದು ಬದುಕಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಒಂಥರ ಪೀಡ್ಸ್ ಬಂದಾಗ ಹೆಂಗೆ ಮಾಡ್ತಾ ಆ ರೀತಿ ಮಾಡ್ತಿದ್ದಲ್ಲ.
ಹಾಂ, ತಲೆ ಇದು ಬ್ರೈನ್ ಮೇಲೆ ಇಫೆಕ್ಟ್ ಕೊಡುತ್ತೆ ಸರ್. ಇದು ಬ್ರೈನ್ ಹಾರ್ತಾ ಇರುತ್ತೆ, ಕಟ್ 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 ಹಾರ್ತಾ ಇರುತ್ತೆ ಸರ್.
ಓಕೆ. ಹ್ಞೂ ಹಾಂ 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 ಹಾಂ.
ಒಂದೊಂದೇ ಪಾರ್ಟ್ ಅದನ್ನು ಬೀಳ್ತಾ ಹೋಗುತ್ತೆ ಸರ್, ಆ ಥರ ಇರುತ್ತೆ.
ಓ ಓಕೆ ಓಕೆ.
ಈ ಮರಿಗಳೆಲ್ಲ ಅಬ್ಸರ್ವೇಷನ್ನಲ್ಲಿ ಇದ್ದಾರೆ ಸರ್ ಇವಾಗ.
ಹ್ಞೂ, ಈಗ ರೀಸೆಂಟಾಗಿ ಬಂದಿರೋದು ಹೇಗೆ?
ಇದೆಲ್ಲ ರೀಸೆಂಟಾಗಿ ಅಬ್ಸರ್ವೇಷನಲ್ಲಿ.
ಹ್ಞೂ
ಇದ್ರದ್ದು ಕಾಲು ಮುರಿದು ಹೋಗಿದೆ ಸರ್. ಇದು ಎರಡೂ ಕಾಲು ಮುರಿದು ಆಕ್ಸಿಡೆಂಟ್. ಇದು ಶಿವಮೊಗ್ಗದಿಂದ ಬಂದಿರೋ ಸರ್. ಇದು ಇದು ಎರಡು ಕಾಲು ಮುರಿದಿದೆ ಇಲ್ಲಿ ನೋಡಿ, ಸೊಂಟನೇ ಇದು ಹೋಗ್ಬಿಟ್ಟಿದೆ, ಈ ಥರ ಇದೆ ಪಾಪ.
ಹ್ಞೂ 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 ಓಕೆ ಓಕೆ. ಹಾಂ ಹ್ಞೂ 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 ಹ್ಞೂ
ಅದು ಇವಾಗ ರೆಡಿ ಆಗಿದೆ, ಈಗ ಎದ್ದು ಓಡಾಡ್ಲಿಕ್ಕೆ ಟ್ರೈ ಮಾಡುತ್ತೆ, ಊಟ ಎಲ್ಲ ಮಾಡುತ್ತೆ.
ಹ್ಞೂ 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 ಹ್ಞೂ
ಓಕೆ, ಇವಾಗ ಇದು ನೋಡಿ, ಇದು ಭದ್ರಾವತಿಲಿ ಅದ್ರ ಕಾಲಿದೆ ಅಲ್ಲ, ರೈಲ್ವೆ ಟ್ರ್ಯಾಕಲ್ಲಿ ಸಿಕ್ಕಾಕೊಂಡು ಕಟ್ಟ ಹೋಗ್ಬಿಟ್ಟಿದೆ ಮುಂದಿನ ಕಾಲು.
ಓಹೋ. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಬಾ ಮಗ, ಇಲ್ಲಿ ಬಾ, ಇಲ್ಲಿ ಬಾ, ಬಾ ಮಗ, ಬಾ, ಬಾರ ಮಗ, ಬಾ ಹೇಳಿ. ಇಲ್ಲಿ ಮುಂದಿನ ಕಾಲಿದೆ ನೋಡಿ, ಮುಂದಿನ ಕಾಲು ಇಲ್ಲಿ ನೋಡಿ, ಇಲ್ಲಿ ಕಾಣುತ್ತೆ ಕೆಳಗಡೆ ಕಾಲು, ಅದು ಕಟ್ಟ.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ, ಅಲ್ಲ, ನೀವು ಟ್ರೀಟ್ಮೆಂಟ್ ಮಾಡೋಕೆ ನಿಮ್ಗೂ ಅಷ್ಟೇ ಪೇಷನ್ಸ್ ಬೇಕು, ಅಷ್ಟೇ ಪ್ರೀತಿ ಇರಬೇಕು ಆ್ಯಕ್ಚುಲಿ.
ಹಾಂ ಸರ್, ಹೌದು ಸರ್, ಅದೆಲ್ಲ ಚಲ್ಟ್ ಹೋಗ್ಬಿಟ್ಟಿದೆ, ಕಾಲೆಲ್ಲ ಚಲ್ಟ್ ಹೋಗ್ಬಿಟ್ಟಿದೆ ಸರ್.
ಹ್ಞೂ ಹ್ಞೂ ಅಲ್ಲ, ನಮಗೆ ನಾರ್ಮಲ್ ಮನುಷ್ಯನಿಗೆ ನೋಡುವಾಗ ಒಂಥರ ಅನ್ಸುತ್ತೆ, ನೀವು ಟ್ರೀಟ್ಮೆಂಟ್ ಮಾಡ್ತೀರ ಅಂತ ನಿಜವಾಗ್ಲೂ ಒಂಥರ
ಮತ್ತು ಹ್ಞೂ ಇಲ್ಲ ಸರ್, ನಾನು ಆ್ಯಕ್ಚುಲಿ ಇವ್ರನ್ನೆಲ್ಲ ಏನಂದರೆ ನನ್ನ ಸ್ವಂತ ನನ್ನ ಫ್ಯಾಮಿಲಿಯರ್ಸ್ ಅಂತ ಅಂದ್ಕೊಂಡು ನಾನು ಮಾಡ್ತೇನೆ ಸರ್.
ಫೆಮಿನ್.
ಯಾಕಂದರೆ ಅವರಲ್ಲಿ ನನಗೆ ಅಯ್ಯೋ ಅವ್ರ ಗಲೀಜು ಆ ಥರ ಏನೂ ಇಲ್ಲ ಸರ್.
ಹಾಂ ಹಾಂ
ಯಾಕಂದರೆ ನನ್ನ ಹೆಸರು ಬಂದಿರೋದೇ ಅವುಗಳಿಂದ.
ಓಕೆ.
ನನಗೆ ಹೆಸ್ರಿಗೆ ಮಾತ್ರ ಬೇಕು, ದುಡ್ಡಿಗೆ ಮಾತ್ರ ಬೇಕು, ಆಮೇಲೆ ಇವಕ್ಕೆ ಹೌದು ಹೌದಾ ಸರ್, ಹೌದು ಹೌದು.
ಹಾಂ ಹಾಂ ನಿಮ್ಮ ಲೈಫ್ ಜರ್ನಿ ಸ್ಟಾರ್ಟ್ ಆಗಿದೆ ಒಂದು ನಾಯಿಗಳನ್ನ ಒಂದು ರೆಸ್ಕ್ಯೂ ಮಾಡೋದ್ರಿಂದ ಅನ್ಸುತ್ತಲ್ಲ?
ಅಂದರೆ ಈಗ ನಾನು ಈಗೆಲ್ಲ ಇದಕ್ಕೆಲ್ಲ ಫೀಸ್ ಅಂತ ತೊಗೋತೀವಿ ಸರ್ ಇವಕ್ಕೆ. ಆ ದುಡ್ಡಲ್ಲಿ ಏನು ಮಾಡ್ತೇವೆ ಅಂದರೆ ಇವಕ್ಕೆಲ್ಲ ಊಟಕ್ಕೆಲ್ಲ ಯೂಸ್ ಮಾಡ್ತೇವೆ.
ಹ್ಞೂ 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 ಊಟಕ್ಕೆ ಹೌದು, ಮತ್ತು ಖರ್ಚುಗಳು ಸಿಕ್ಕಾಪಟ್ಟೆ ಇರುತ್ತೆ.
ಹಾಂ ಸರ್, ದಿನಕ್ಕೆ ಆರು ಸಾವಿರ ರೂಪಾಯಿ ನಾವು ಮಾಡಲೇಬೇಕು, per day six thousand ಮಾಡಲೇಬೇಕು.
ಮತ್ತೆ okay okay ಹಾಂ ಮತ್ತೆ ಹ್ಞೂ
ಆ ದುಡ್ಡಲ್ಲಿ ಇವ್ರಿಗೆ ಊಟಕ್ಕೆ, ಮೆಡಿಸಿನ್ಸಿಗೆ ಎಲ್ಲ ಬೇಕೇ ಬೇಕು ಸರ್.
ಹ್ಞೂ
ಹಂಗೆ ಹಾಕೊಂಡು ಅಡಾಪ್ಷನ್ ಫೀಸ್ ಅಂತ ಇಟ್ಟಿದ್ದೇವೆ ಅವಕ್ಕೆಲ್ಲ.
ಹ್ಞೂ
ಅದನ್ನು ಬಂದ್ಬಿಟ್ಟು ಕೆನೈನ್ ಡಿಸ್ಟೆಂಪರ್ ಆಗಿ ಹಿಂದ್ಗಡೆ ಪ್ಯಾರಲೈಸ್ ಆಗಿಬಿಟ್ಟಿದೆ ಸರ್. ಬಟ್ ಇವಾಗ ಎದ್ದು ಓಡಾಡುತ್ತೆ, ಫುಡ್ ಎಲ್ಲ ತೊಗೊಳ್ತಾ ಇದೆ.
ಹ್ಞೂ
ಇವಾಗ
ಹ್ಞೂ ಇಲ್ಲಿ ಟೂರಿಸ್ಟ್ಗಳು ಹಿಂಗೆ ನೋಡೋದಕ್ಕೆ ಪ- ಎಲ್ಲ ಪ್ರಾಣಿಗಳು ಬರ್ ಹ್ಞೂ
ಬರ್ತಾರೆ ಸರ್, ವಿಸಿಟರ್ಸ್ ಬರ್ತಾರೆ. ಆದರೆ ಕೆಲವೊಬ್ರು ಏನಾಗುತ್ತೆ ಅಂದರೆ ಸ್ಕೂಲಿಂದನೂ ಬರ್ತಾರೆ.
ಹ್ಞೂ
ಕೆಲವೊಂದು ಸ್ಕೂಲ್ನವ್ರು ಕೇಳ್ತಾರೆ, ಕಡೆಗೆ ನಂತರ ಅಯ್ಯೋ ಅಲ್ಲಿ ಸ್ಮೆಲ್ ಬರುತ್ತೆ, ಅದು ಬರುತ್ತೆ. ಎನಿಮಲ್ಸ್ ಇದ್ದಾಗ ಸ್ಮೆಲ್ ಇರೋದು ಸಹಜ ಸರ್.
ಮೇಲೆ ಇದ್ದಿದ್ದು ಹೌದು ಹೌದು.
ಬಟ್ ಇವಾಗ ನೀವೇ ನೋಡಿದ್ರಲ್ಲ, ಏನಾದ್ರು ಸ್ಮೆಲ್ ಕಾಣುತ್ತಾ?
ಹ್ಞೂ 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 ಅಲ್ಲ, ನಿಜವಾಗ್ಲೂ ಇಷ್ಟು ಇದ್ದಿದ್ರು ಇಷ್ಟು ಕ್ಲೀನಾಗಿ ಇಟ್ಟಿರ್ತೀರ, ಸ್ಮೆಲ್ ಇದ್ದೇ ಇರುತ್ತೆ ಪ ಡೆಫಿನೆಟ್ಲಿ.
ಅದೇನೋ ಈಗ ನೀವು ಒಂದು ಝೂಗೆ ಹೋದ್ರೂ ಸ್ಮೆಲ್ ಇದ್ದೇ ಇರುತ್ತೆ. ಕೆಲವೊಬ್ರು ಇರ್ತಾರೆ, ಏನು ಮಾಡೋಕ್ಕಾಗಲ್ಲ ಸರ್, ಅದಕ್ಕೆ ಬರೋ ಬರ್ತಿರ್ತಾರೆ, ನೋಡ್ತಿರ್ತಾರೆ.
ಹ್ಞೂ ಹ್ಞೂ ಅಷ್ಟೇ.
ಡಾಗ್ಗಳಿದು ಶಿವಮೊಗ್ಗದಿಂದ ಬಂದಿರೋ ಒಂದು ಸರ್ ಇವನು.
ಹ್ಞೂ ಹ್ಞೂ
ಇವೊಂದು ಅವನಿಗೆ ಬೆನ್ನು ಮೂಳೆ ಮುರಿದೋಗಿತ್ತು ಒಂದು.
ಇದಾ? ಓಕೆ.
ಹಾಂ, ಇವಾಗ ಎದ್ದು ಓಡಾಡ್ತಾನೆ, ಈಗ ರೆಡಿಯಾಗಿದ್ದಾನೆ.
ಹ್ಞೂ ಹ್ಞೂ
ಈಗ ರೆಡಿಯಾಗಿ ಫುಲ್ ಓಡಾಟ. ಇವೆಲ್ಲ ಹಂಗೆ ಎಲ್ಲ ರೆಸ್ಕ್ಯೂ ಆಗಿ ಬಂದಿರೋ ಸ್ಕಿನ್ ಇನ್ಫೆಕ್ಷನ್ ಆಗಿರೋಂಥವ್ರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನೋಡಿ, ಅಲ್ಲಿ ಸ್ಕಿನ್ ಇನ್ಫೆಕ್ಷನ್ ಆಗಿರೋಂಥದ್ದು ಎಲ್ಲ ಈಗ ರೆಡಿ ಆಗ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲೆಲ್ಲ ಮರಿಗಳಿದ್ದಾರೆ, ಎಲ್ಲ ಪ್ರಾಬ್ಲಮ್ ಎಲ್ಲ ಪ್ರಾಬ್ಲಮ್ಗಳಾಗಿರೋಂಥದ್ದು.
ಸೊ ಅಲ್ಲಿರುವಂಥದ್ದೆಲ್ಲ ಒಂದು ರೀತಿ ಅದೇ ರೀತಿ ಅಲ್ಲ? ಹ್ಞೂ
ಆಲ್ಮೋಸ್ಟ್ ಇಲ್ಲಿ ಒಂದು ಎಲ್ಲ ಸೇರಿ ಒಂದು ಹಂಡ್ರೆಡ್ ಡಾಗ್ಸ್ಗಳಿದ್ದಾವೆ ಸರ್ ಈಗ ಎಲ್ಲ ಇದ್ದಾರೆ.
ಓಕೆ. ಹೋ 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 ಹೋ
ಮತ್ತು ಅಲ್ಲಿ ಕೇಜ್ ಬುಡದಲ್ಲೆಲ್ಲ ಹಾಕೊಂಡು ಕೂತ್ಕೊಂಡಿದ್ದಾರೆ ಸರ್ ಅಲ್ಲಿ.
ಹಾಂ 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 ಹಾಂ
ಎಲ್ಲ ಪ್ರಾಬ್ಲಮ್ ಆದಂಥವ್ರೆಲ್ಲ ಸಿದ್ದಾಪುರ, ಶಿವಮೊಗ್ಗ, ಬೆಂಗಳೂರು ಎಲ್ಲ ಕಡೆಯಿಂದ ಇಲ್ಲಿಗೆ ಬರುತ್ತೆ ಸರ್.
ಹ್ಞೂ ಹ್ಞೂ ಏನೂ ಆಗಲ್ಲ, ಲಾಸ್ಟ್ ಸ್ಟೇಜಿಗೆ ತಂದುಬಿಡ್ತಾರೆ.
ಇಲ್ಲಿ ಲಾಸ್ಟ್ ಸ್ಟೇಜಲ್ಲಿ ಇದ್ದಾಗ ಮನೇಲೂ ಸಾಕಿರ್ತಾರಲ್ಲ ಸರ್, ಇನ್ನು ಆಗಲ್ಲ, ಇನ್ನೇ ನಮ್ಮ ಹತ್ರ ನೋಡ್ಕೊಳಕ್ಕಾಗಲ್ಲ ಅಂದಿದ್ದು ಇಲ್ಲಿ ಅಡಾಪ್ಷನಿಗೆ ತಂದು ಕೊಡ್ತಾರೆ ಸರ್ ಇಲ್ಲಿ.
ಓಕೆ. ಹಾಂ. ಹ್ಞೂ
ಇದು ಆ್ಯಕ್ಚುಲಿ ಇದು ಆಸ್ಟ್ರಿಚ್. ಇದು ಇದು ಆ್ಯಕ್ಚುಲಿ ಇದು ಪ್ರಪಂಚದ ಅತಿ ದೊಡ್ಡ ಪಕ್ಷಿ ಅಂತ ಹೇಳ್ಕೊಂಡು ಹೇಳ್ಬೋದು.
ಹ್ಞೂ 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 ಹ್ಞೂ
ಈ ಆಸ್ಟ್ರಿಚ್ ಏನಿದೆ ಇದು ಆ್ಯಕ್ಚುಲಿ ನಮಗೆ ಬೆಂಗಳೂರು ಫಾರ್ಮಿಂದ ಬಂದಿರೋದು ಇದು. ಅದರಲ್ಲಿ ಫಾರ್ಮಲ್ಲಿ ಇದ್ರ ಹೊಡೆತ ಬಿದ್ದುಬಿಟ್ಟು ಇದ್ರದ್ದು ಕುತ್ತಿಗೆ ಹತ್ರ ಉದ್ದ ಕಟ್ಟಾಗಿತ್ತು.
ಓಕೆ ಓಕೆ
ಇಲ್ಲಿ ಸ್ಟಿಚ್ ಹಾಕಿದ್ದು ಕಾಣುತ್ತೆ ನೋಡಿ, ಕಾಣ್ತಾ ಇಲ್ಲಿ ಇಲ್ಲಿದೆ ನೋಡಿ ಸ್ಟಿಚ್.
ಓಕೆ. ಹಾಂ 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 ಕರೆಕ್ಟ್. ಹೌದು ಹೌದು. ಹ್ಞೂ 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 ಹ್ಞೂ
ಹಾಂ, ಇದು ಆ್ಯಕ್ಚುಲಿ ಉದ್ದ ಕಟ್ಟಾಗ್ಬಿಟ್ಟು ಅದೇನಂದರೆ ತಿಂದಿದ್ದೆಲ್ಲ ಹಾಗೆ ಹೊರಗೆ ಬೀಳೋದು. ಸೊ ಆ ಟೈಮ್ನಲ್ಲಿ ಅದು ಡೆತ್ ಆಗುತ್ತೆ ಅಂದ್ಬಿಟ್ಟು ಅವರು ನಮ್ಮ ರೆಸ್ಕ್ಯೂ ಸೆಂಟ್ರಿಗೆ ಕಾಲ್ ಮಾಡಿ ನಿಮ್ಗೆ ಕಳ್ಸ್ಕೊಡ್ತೇನೆ ಅಂತ ಕಳ್ಸ್ಕೊಟ್ರು.
ಓ ಹೋ ಹೋ ಹ್ಞೂ ಹ್ಞೂ ಹ್ಞೂ
ಸೊ ಆವಾಗ ಅದನ್ನು ನಾವಿಲ್ಲಿ ಅದಕ್ಕೆ ತಂದು ಅದಕ್ಕೆ ಆಪ್ರೇಟ್ ಮಾಡಿ ಇಸೋಪೆಗಸೇ ಕಟ್ಟಾಗ್ಬಿಡ್ತು ಅದ್ರದ್ದು.
ಓ ಹೋ ಹೋ
ಕಡೆಗೆ ಅದನ್ನು ಆಪ್ರೇಟ್ ಮಾಡಿ ಎಲ್ಲ ರೆಡಿ ಮಾಡಿದ್ವಿ. ಇವಾಗ ಇಷ್ಟು ದೊಡ್ಡ ಬೆಳೆದಿದೆ.
ಹಾಂ ಹಾಂ. ಅಲ್ಲ, ಅದಕ್ಕೇನಾದ್ರು ಟ್ರೀಟ್ಮೆಂಟ್ ನೀವೇ ಮಾಡ್ತೀರಾ ಅದಕ್ಕೆ ಬೇರೆ?
ನಾನೇ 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 ಮಾಡ್ತೀನಿ.
ಓ, ನೀವು ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀರಾ?
ಹೌದೌದು, ನಾನು ನಂದು veterinary diploma in veterinary science ಆಗಿದೆ ನಂದು.
ಹಾಂ. okay. ಹೋ ಹೋ ಸರಿ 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 ಸರಿ.
ಓಕೆ, ನಾ ಅದನ್ನು ಮಾಡಿ ಅದನ್ನು ಇವಾಗ ರೆಡಿ ಮಾಡಿದ್ದೀವಿ. ಅದ್ರದ್ದು ಕಾಲು ಮುರಿದೋಗಿದ್ದು ಅದನ್ನು ಇವಾಗ ರೆಡಿ ಆಗಿದೆ ರೆಡಿ ಆಗಿದೆ ಅದು ಫಿಮೇಲ್, ಅದು ಮೇಲ್ ಫಿಮೇಲ್.
ಹಾಂ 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 ರೆಡಿ ಆಗಿದೆಯಲ್ಲ? ಓಕೆ ಓಕೆ. ಅದು ಎಷ್ಟು ಎಷ್ಟು ಇದೆ? ಎರಡು ಇದಾವೆ ಇವು?
ಹಾಂ, ಎರಡಿದೆ.
ಓಕೆ. ಹಾಂ ಹಾಂ.
ಈಗ ಆಲ್ರೆಡಿ ಈಗ ಮೊಟ್ಟೆನೂ ಕೂಡ ಇಡ್ತಾ ಇದೆ.
ಓ ಸೊ ಓಕೆ ಸು
ಹಾಂ, ಇಡ್ತಾ ಇದೆ. ಇದು ಬಂದ್ಬಿಟ್ಟಿದ್ದು ಏಮು ಅಂತ ಹೇಳ್ಕೊಂಡಿದ್ದು.
ಹ್ಞೂ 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 ಹ್ಞೂ
ಇದು ಆ್ಯಕ್ಚುಲಿ ಆಸ್ಟ್ರೇಲಿಯನ್ ಬರ್ಡ್ ಇದು.
ಹ್ಞೂ
ಇವೆಲ್ಲ ಪೆಟ್ಸಲ್ಲೇ ಬರುತ್ತೆ. ಇದು ಆ್ಯಕ್ಚುಲಿ ಇದು ನಮಗೆ ಪುಣೆಯಿಂದ ತಂದುಕೊಟ್ಟಿರೋದು. ಮತ್ತು ಇಲ್ಲಿ ಸಿರ್ಸಿಲು ಒಂದು ಒಬ್ಬರು ಸಾಕಿದ್ರದು, ಅವ್ರ ಹತ್ರ ಇಟ್ಕೊಳಕ್ಕಾಗಲ್ಲ ಅಂತ ಅಲ್ಲಿ ತಂದುಕೊಟ್ರು. ಬಟ್ ಇದ್ರ ಪುಣೆದಿಂದ ಬಂದಿರೋ ಮರಿಗಳೇನಿದೆ ಅದು ಕಣ್ಣಿಗೆಲ್ಲ ಗಾಯ ಆಗ್ಬಿಟ್ಟು ಇನ್ಫೆಕ್ಟೆಡ್ ಆಗಿಬಿಟ್ಟಿತ್ತು ಅದು.
ಹ್ಞೂ ಓ, ಇದು ಇದಕ್ಕಾಗಿರುತ್ತೆ ಇದು.
ಹೌದು, ಮರಿಗಳಿಗೆ.
ಹಾಂ.
ಅದು ನಮ್ದು ಯೂಟ್ಯೂಬಲ್ಲೂ ನೋಡ್ಬೋದು, ಅದು ಇನ್ಫೆಕ್ಟೆಡ್ ಆಗಿದ್ದು ಟ್ರೀಟ್ಮೆಂಟ್ ಕೊಡ್ತಾ ಇರೋದು.
ಓಕೆ. ಹಾಂ. ಹ್ಞೂ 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 ಹ್ಞೂ
ಸೊ ಅದನ್ನು ನಾವಿಲ್ಲಿ ರೆಡಿ ಮಾಡಿ ಈಗ ಇಷ್ಟು ದೊಡ್ಡ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇದು ಪ್ರಪಂಚದ ಎರಡನೇ ಅತಿ ದೊಡ್ಡ ಪಕ್ಷಿ.
ಪಕ್ಷಿ. ಹೌದು ಹೌದು.
ಹಾಂ ಸರ್,
ಓಕೆ.
ಓಕೆ, ಇದು ಇದು ಏನು ಸರ್ ಇದು?
ಇದು ಆ್ಯಕ್ಚುಲಿ ಇದು ಬಂದ್ಬಿಟ್ಟು ಆಫ್ರಿಕಾ ಕಾಡಲ್ಲೆಲ್ಲ ಕಾಣ್ತಾ ಇರೋಂಥ ಒಂದು ಬರ್ಡ್ ಇದು. ಇದಕ್ಕೆ ಗಿನಿ ಪೌಲ್ ಅಂತ ಹೇಳ್ಕೊಂಡು ಹೇಳ್ತಾರೆ.
ಹ್ಞೂ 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 ಹ್ಞೂ
ಇದು ಗಿನಿ ಪೌಲಲ್ಲೇ ಇದು ಮ್ಯೂಟೇಷನ್ ವೆರೈಟಿ ಇದು. ಇದು ಪರ್ಪಲ್ ಗಿನಿ ಪೌಲ್ ಅಂತ ಹೇಳ್ತಾರೆ. ಇದು ಭಾಳ ರೇರ್ ಇದು. ಅಂದರೆ ಪರ್ಪಲ್ ಕಲರ್ ಬೆಳಕಿನಲ್ಲಿ ಶೈನಿಂಗ್ ಆಗಿ ಕಾಣುತ್ತೆ.
ಓಕೆ. ಹ್ಞೂ ಹ್ಞೂ
ಸೊ ಇವೆಲ್ಲ ಏನಂದರೆ ಇಲ್ಲಿ ಪೆಟ್ ಶಾಪ್ನಲ್ಲಿ ಸಾಕಿದ್ದಿದ್ದು, ಬಟ್ ಅಲ್ಲಿ ಪ್ರಾಬ್ಲಮ್ ಆಗಿದೆ ಅಂದ್ಬಿಟ್ಟು ಅದು ಆರಾಮಿಲ್ಲದೆ ಇದ್ದಿದ್ದನ್ನು ಫುಲ್ ಡಿಹೈಡ್ರೇಟು ಅದನ್ನು ಒಂದು ಜೋಡಿ ನಮ್ಮ ಹತ್ರ ತಂದು ಕೊಟ್ಟಿದ್ರು.
ಹ್ಞೂ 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 ಓಕೆ ಓಕೆ.
ಕಡೆಗೆ ಅದನ್ನು ನಾವು ರೆಡಿ ಮಾಡಿ ಅದು ಮರಿ ಹಾಕಿ ಈಗ ಇಷ್ಟ ಆಗಿದ್ದಾರೆ ಇವಾಗ.
ಸೊ ಏನೂ ಇಲ್ಲ ಕಂಡೀಷನಲ್ಲಿ ತಂದು ನೀವು ಇಷ್ಟು ಚೆನ್ನಾಗಿ ರೆಡಿ ಮಾಡ್ತೀರಾ.
ಹೌದೌದು, ಇದು ಮಾಡಿ ಈಗ ರೆಡಿ ರೆಡಿ ಆಗಿದೆ ಸರ್ ಇವಾಗ.
ಅದು ಮೋಸ್ಟ್ಲಿ ನಿಮ್ಗೆ ಒಂದು ಪ್ರಾಣಿಗಳ ಪ್ರೀತಿನೇ ನಿಮ್ಗೆ ಅಷ್ಟು ಸೆಳೆತಾ ಇರ್ಬೋದು ಅನ್ಸುತ್ತಲ್ಲ.
ಹಾಂ ಸರ್, ಹಾಂ ಸರ್, ಅದ್ರ ಬಗ್ಗೆ ನಿಮ್ಮ ಕಡೆಗೆ ಹೇಳ್ತೇನೆ. ಪ್ರಾ ಆ್ಯಕ್ಚುಲಿ ಸರ್ ಇವನ ಹೆಸರು ರಾಕಿ ಅಂತ.
ಇದೇನು ಸಪ್ರೇಟ್ ಇಟ್ಟಿದ್ದೀರಲ್ಲ?
ಹಾಂ ಸರ್, ಇವನು ಶಿವಮೊಗ್ಗದಿಂದ ಬಂದಿದ್ದಾನೆ.
ಓಕೆ,
ಇವನು ಸಿಕ್ಕಾಪಟ್ಟೆ ಅಗ್ರೆಸಿವ್. ಇವನು ಅಗ್ರೆಸಿವ್ ಅಂದರೆ ತುಂಬಾ ಅಗ್ರೆಸಿವ್.
ಅಗ್ರೆಸಿವ್. ಹಾಂ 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 ಹಾಂ
ಆದರೆ ಅವನಿಗೆ ಸ್ವಲ್ಪ ಸೈಕಾಲಜಿಕಲ್ ಪ್ರಾಬ್ಲಮ್ ಇದೆ.
ಹ್ಞೂ
ಅದು ಅವನಿಗೆ ಅಲ್ಲಿ ಸಾಕ್ದವ್ರ ಮನೇಲಿ ಇಬ್ಬರಿಗೆ ಬೈಟ್ ಮಾಡಿದ್ದಾನೆ ಅವನು. ಬೈಟ್ ಮಾಡಿ ಫೈವ್ ಫೈವ್ ಸ್ಟಿಚ್ ಹಾಕೋ ಲೆವೆಲಿಗೆ ಹೋಗ್ಬಿಡ್ತು.
ಓಹೋ ಹಾಂ ಓಹೋ, ಅಷ್ಟೊಂದು ಅಗ್ರೆಸಿವ್.
ಸೊ ಅದಕ್ಕೆ ಹೌದು, ಅದಕ್ಕೆ ಅವನಿಗೆ ಇಲ್ಲಿ ತಂದು ಆ ಪಂಜರದಲ್ಲಿ ಬಿಟ್ಟೋಗಿದ್ರು.
ಹ್ಞೂ
ನಮಗೆ ಒಂಥರ ಬೇಜಾರಾಗೋದು ಅವನ ಪಂಜರದಲ್ಲಿ ಕುಂದ್ರೋದು.
ಹ್ಞೂ ಹ್ಞೂ
ಅದಕ್ಕೆ ಅವನಿಗೆ ಇಷ್ಟು ದೊಡ್ಡ ಕೇಜ್ ಮಾಡಿದ್ದೇವೆ.
ಶೆಡ್ ಮಾಡಿ. ಹ್ಞೂ ಹ್ಞೂ
ಅವನೇನಾದ್ರು ತಪ್ಪಿಸ್ಕೊಂಡು ಹೊರಗೆ ಬಂದ ಅಂದರೆ ಅವತ್ತು ನಮ್ಮ ರೆಸ್ಕ್ಯೂ ಸೆಂಟರ್ ಕ್ಲೋಸ್.
ಅಷ್ಟು ಡೇಂಜರಸ್.
ಹೌದೌದು ಹೌದೌದು ಅದು ಇಲ್ಲ, ನನಗೊಬ್ಬನಿಗೆ ಏನು ಮಾಡಲ್ಲ ಅವನು, ನನಗೊಬ್ಬನಿಗೆ ಕಂಟ್ರೋಲ್.
ಅದು ನೀವು ಒಳಗೆಲ್ಲ ಹೋಗ್ತೀರಾ ಹೇಗೆ? ಓ ಹೌದಾ, ಅಷ್ಟು ನಿಮ್ಗೆ ಸೆಟ್ ಆಗ್ಬಿಟ್ಟಿದೆ ಅದು.
ಹೌದೌದು, ನನಗೊಬ್ಬನಿಗೆ.
ಹಾಂ
ಯಾಕಂದ್ರೆ ಅವ್ರು ಏನಂದ್ರೆ ಅವರು ಕೇಳೋದೇ ಪ್ರೀತಿ ನಮ್ಮ ಹತ್ರ ಪ್ರಾಣಿಗಳು.
ಹೌದು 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 ಹೌದು,
ಆ ಪ್ರೀತಿ ನಾನು ಅವನಿಗೆ ಕೊಡ್ತಾ ಇದ್ದೇನೆ. ಅವನಿಗೆ ಯಾವ್ದು ಆಮೇಲೆ ಅವ್ನ ಪ್ರೀತಿಯಿಂದ ಮಾತಾಡಿದ್ರೆ ಸಾಕು ಅವ್ರಿಗೆ, ಅದೇ ಖುಷಿ ಅವರಿಗೆ. ಹಂಗೆ ಹಾಕೊಂಡು ನನ್ನ ಅವರು ನಂಬ್ತಾರೆ.
ಕರೆಕ್ಟ್ ಕರೆಕ್ಟ್. ನಮ್ತಾವ ಇದೇನು ಸರ್ ಇದು ಎಲ್ಲೂ ಆ್ಯಕ್ಚುಲಿ ಸಿಗೋದು ಭಾಳ ಕಷ್ಟ ಅಲ್ವಾ?
ಅಲ್ಲಿ ನೋಡಿ, ಇದು ಆ್ಯಕ್ಚುಲಿ ಇವಾಗಷ್ಟೇ ಈಗ ನಮ್ಮ ಕರ್ನಾಟಕದಾದ್ಯಂತ ಎಲ್ಲ ಕಡೆನೂ ಹೆಸರು ಮಾಡ್ತಾ ಇರೋಂಥ, ಎಲ್ಲ ಕಡೆನೂ ಇದ್ರದ್ದೇ ಸುದ್ದಿ ಆಗಿರೋಂಥ ಒಂದು ಪ್ರಾಣಿ ಇದು.
ಹೌದು ಹೌದು. ನಮ್ಮ ಮೋಸ್ಟ್ಲಿ ನಮ್ಮ ರಾಜ್ಯದಲ್ಲಿ ಸಿ ನೋಡೋದು ಭಾಳ ಕಷ್ಟ ಸರ್ ಅದು.
ಇದು ನಮ್ಮ ಉತ್ತರ ಕ ಸಾರಿ ನಮ್ಮ ಕರ್ನಾಟಕ ಹಿಸ್ಟ್ರಿ ಒಳಗೆ ಇತಿಹಾಸದಲ್ಲೇ ಮೊಟ್ಟ ಮೊದಲಿಗೆ ಬಂದಿರೋಂಥ ಯಾಕಗಳಿವು.
ಹಾಂ, ಯಾಕ್ಗಳು ಹೌದು.
ಇವು ಯಾಕಂದ್ರೆ ಇದು ಹಿಮಾಲಯದ ಹೈಟ್ ಮೌಂಟೇನ್ ಲೆವೆಲಲ್ಲಿ ಇರೋಂಥ ಅನಿಮಲ್ಸ್ ಇವು, ಮೈನಸ್ ಡಿಗ್ರಿಲಿ ಇರೋಂಥದ್ದು.
ಹ್ಞೂ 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 ಹ್ಞೂ
ಸೊ ನಾವು ಇದಕ್ಕೆ ನಾವು ಫೆಬ್ರವರಿಲಿ ನಾವು ಇದಕ್ಕೆ ಹೋಗಿದ್ವಿ, ಅಲ್ಲಿ ಹಿಮಾಚಲ್ ಪ್ರದೇಶಕ್ಕೆ ಹೋಗಿದ್ವಿ, Last village.
ಓಕೆ. ಹ್ಞೂ ಹ್ಞೂ
ಅಲ್ಲಿ ಹೋದಾಗ ನಮ್ಮ ರೆಸ್ಕ್ಯೂ ಸೆಂಟರ್ ಬಗ್ಗೆ ನಾವೆಲ್ಲ ಅವರಿಗೆ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ವಿ. ಅವಾಗ ಕೊಟ್ಟಾಗ ಅವರೆಲ್ಲ ಕುತ್ಕೊಂಡು ಮಾತಾಡಿದಾಗ ನಮ್ಮ ಹತ್ರಿಂದ ಏನೂ ಕೊಡೋಕ್ಕಾಗಲ್ಲ, ಅಲ್ಲಿ ಪುವರ್ ಪೀಪಲ್ಸು.
ಓಕೆ. ಹಾಂ.
ಸೊ ನಮ್ಮ ಹತ್ರ ಈ ಯಾಕಗಳು ಈಗ ಅಕ್ಟೋಬರ್ದಲ್ಲಿ ನಾವು ಮನೆಗೆ ಕರ್ಕೊಂಬರ್ತೇವೆ, ಅವಾಗ ಲೆಫರ್ಡಲ್ಲಿ ಹಿಡಿತೇವೆ ಸ್ನೋ ಬಿದ್ದ ತಕ್ಷಣ.
ಹ್ಞೂ ಹ್ಞೂ ಓಹೋ ಓಕೆ. ಹಾಂ ಹಾಂ
ಸೊ ಆವಾಗ ಅಲ್ಲಿ ಬಿಡೋದಿಲ್ಲ, ಅವ್ರು ಮನೆಗೆ ತೊಗೊಂಬರ್ತಾರೆ, ಅವಾಗ ಸಾಕ್ಲಿಕ್ಕಾಗಲ್ಲ.
ಹಾಂ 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 ಹಾಂ
ಸೊ ಅದಕ್ಕೆ ಅವರು ಅವಾಗ ಬಂದಾಗ ನಿಮ್ಮ ಹತ್ರ ಕೊಟ್ಟು ಕಳಿಸ್ತೇವೆ ಹೇಳಿದರು.
ಓಕೆ.
ಸೊ ಇವಾಗ ದೀಪಾವಳಿ ಟೈಮಿಗೆ ಅವ್ರು ನಮ್ಗೆ ಗಿಫ್ಟ್ ಆಗಿ ನಮ್ಮ ರೆಸ್ಕ್ಯೂ ಸೆಂಟ್ರಿಗೆ ಕೊಟ್ಟಿದ್ದಾರೆ ಕರ್ನಾಟಕಕ್ಕೆ.
ಅವರೇ ಎಲ್ಲ ಕ ಅಲ್ಲಿಂದನೇ ಕಳ್ಸಿಕೊಟ್ಟಿದ್ದೆಲ್ಲ ಪ್ರೊಸೀಜರ್ ಪ್ರಕಾರ.
ಹೌದೌದು ಹೌದು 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 ಅವರೇ ಎಲ್ಲ ಗಾಡಿ ಎಲ್ಲ ಮಾಡಿ ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ.
ಓಕೆ. ಸೊ ನಿಮ್ಮ ಇದ್ರ ಬಗ್ಗೆ ತಿಳ್ಕೊಂಡು ಅವರು ಅಷ್ಟು ಹೆಲ್ಪ್ ಮಾಡಿದ್ದಾರೆ.
ಹೌದೌದು ಹೌದೌದು. ಆ್ಯಕ್ಚುಲಿ ನಮ್ಮ ಕರ್ನಾಟಕದಲ್ಲಿರುವಂಥ ನಮ್ಮ ಈ ಚಿಕ್ಕ ನಮ್ಮ ಸಿರ್ಸಿ, ಚಿಕ್ಕ ಸುಂದರವಾದ ಸಿರ್ಸಿ ಊರಿನ ಬಗ್ಗೆ ಕರ್ನಾಟಕದಿಂದ ಅಲ್ಲಿ ಹಿಮಾಚಲ್ ಪ್ರದೇಶವರೆಗೂ ನಮ್ ಫೇಮಸ್ ಆಗಿದೆ ನಮ್ಮ ರೆಸ್ಕ್ಯೂ ಸೆಂಟ್ರಿಂದ ನಮ್ಮ ಸಿರ್ಸಿ ಅವರು.
ಹಾಂ, ನಿಜ ಹೇಳ್ಬೇಕಂದ್ರೆ ನಮ್ಮ ಹತ್ರದವರಿಗೆ ನಮ್ಮ ಬಗ್ಗೆ ಗೊತ್ತಿರಲ್ಲ.
ಹಾಂ ಇಲ್ಲ ಇಲ್ಲ ಸರ್, ಹತ್ರದವರಿಗೆ ಯಾರಿಗೂ ಇದ್ರ ಬಗ್ಗೆ ಅಷ್ಟು ಇಲ್ಲ.
ಗೊತ್ ಹೌದು.
ಆದರೆ ಔಟ್ ಆಫ್ ಸ್ಟೇಟು ಔಟ್ ಎಲ್ಲ ಕಡೆಯಲ್ಲೂ ಡಿಸ್ಟಿಕಲ್ಲೆಲ್ಲೋ ಇಲ್ಲಿ ಬರ್ತದೆ.
ಹಾಂ
ನಿಮ್ಗೆ ಗೊತ್ತು ಶಿವಮೊಗ್ಗ ಗೊತ್ತಿದೆ ಅಲ್ವಾ, ಶಿವಮೊಗ್ಗ ಎಷ್ಟು ದೊಡ್ಡ ಸಿಟಿ ಇದೆ, ಬಟ್ ಅಲ್ಲಿ ರೆಸ್ಕ್ಯೂ ಸೆಂಟರ್ ಇಲ್ಲ.
ಹೌದು ಹೌದು. ಹಾಂ
ಅಲ್ಲಿಂದ ಅನಿಮಲ್ಸ್ ಡಾಗ್ಗಳೆಲ್ಲ ಇಲ್ಲಿಗೆ ಬರುತ್ತೆ, ನಮ್ಮ ಹತ್ರನೇ ಬರುತ್ತೆ, ರೆಸ್ಕ್ಯೂ ಸೆಂಟ್ರಿಗೆ ಬರುತ್ತೆ.
ಓಕೆ. ಹಾಂ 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 ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಮ್ಮ ಸಿರ್ಸಿ ಒಂದು ಹೆಮ್ಮೆ ಪಡುವಂಥ ಒಂದು ಸ್ಪಾಟ್ ಆಗಿದೆ ಇದು.
ಹೆಮ್ಮೆ ಪ್ರೋ ಡೆಫಿನೆಟ್ಲಿ ಡೆಫಿನೆಟ್ಲಿ.
ಸರ್ ಇಲ್ಲಿ ಬನ್ನಿ, ಇನ್ನೂ ಭಯಾನಕವಾಗಿರೋಂಥ ಪ್ರಾಬ್ಲಮ್ ಆಗಿರೋಂಥ ಪ್ರಾಣಿಗಳನ್ನ ತೋರಿಸ್ತೇನೆ.
ಓಕೆ,
ಹೀರೋ ಬಾ ಮಗ, ಹೀರೋ ಬಾ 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 ಬಾ.
ಅದೇನು ಸರ್ ಹಿಂಗಾಗಿದೆ ಕಾಲೆಲ್ಲ?
ಅದ್ರದ್ದು ಒಂದು ಕಾಲು ಮುರಿದೋಗಿದೆ ಸರ್. ಅದು ಅದು ಆಕ್ಸಿಡೆಂಟ್ ಆಗಿ ಅದ್ರದ್ದು ಕಾಲು ಮುರಿದೋಗಿದೆ ಅದ್ರದ್ದು.
ಹಾಂ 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 ಓಕೆ.
ಅದನ್ನು ಇಲ್ಲಿ ತಂದು ಆಪ್ರೇಟ್ ಮಾಡಿ ರೆಡಿ ಮಾಡಿದ್ವಿ.
ಹಾಂ ಹಾಂ ಹಾಂ.
ಇವಾಗ ಮೂರೇ ಕಾಲು, ಈಗ ಎದ್ದು ಓಡಾಡುತ್ತೆ. ಈಗ ಫಸ್ಟ್ ಹೌದು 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 ಫಸ್ಟ್ ಅವನು ಬಂದಾಗ ಯಾವ ಥರ ಇದ್ದ ಅಂದರೆ ಅವನು ಕಂಡೀಷನ್ ಭಾಳ ಕ್ರಿಟಿಕಲ್ ಇದ್ದ ಅವನು.
ಓ, ಅದಕ್ಕೆ ನೀವೇ ಟ್ರೀಟ್ಮೆಂಟ್ ಕೊಟ್ಟು ಮಾಡಿರೋದು? ಓ, ಮೋಸ್ಟ್ಲಿ ಏನೋ ಒಂದು ಕಂಡೀಷನ್ ಏನೋ ಅದು ಸಾಕ್ಲಿಕ್ಕೆ ಆಗಲ್ಲ ಅನ್ನೋದಕ್ಕೆ ನಿಮ್ಮ ಹತ್ರ ತರ್ತಾರೆ.
ರೋಡಿಗೆ ಬಿಟ್ಟಿರ್ತಾರೆ ಸರ್. ಈಗ ಆ್ಯಕ್ಚುಲಿ ಏನಾಗಿದೆ ಅಂದರೆ ನಮ್ಮ ನಮ್ಮ ಇಲ್ಲೆಲ್ಲ ಏನಾಗಿದೆ, ನಮ್ಮ ಊರಲ್ಲಿ ಪ್ರಾಣಿಗಳನ್ನ ಸಾಕ್ತಾರೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಸಾಕ್ಬಿಟ್ಟು ಈ ದನಗಳನ್ನೆಲ್ಲ ಹಾಲು ಹಿಂಡ್ಬಿಟ್ಟು ಗೋಮಾತೆ ಅಂತಾರೆ. ಗೋಮಾತೆ ಅಂದ್ರೆ ಅರ್ಥ ಏನಾಗಿದೆ ಅಂದರೆ ಹಾಲು ಹಿಂಡಿ ತಮ್ಮ ತೊಗೊಂಡ್ಬಿಟ್ಟು ಗೋ ಗೋ ಮಾತೆ ರೋಡಿಗೆ ಹೋಗು, ಅಲ್ಲೇ ನೀನೇ ತಿನ್ಕೊಂಡು ಬಾ.
ಹ್ಞೂ ಗೋ ಎಸ್ ಗೋ ಮಾತ ತಮ್ಮ ಅವಶ್ಯಕತೆ ಬೆಳೆದಾಗ ಮುಗೀತು.
ಹಾಂ, ನಮ್ಮ ಸೆಲ್ಫಿಶ್ ಆಗ್ಬಿಟ್ಟಿದ್ದಾರೆ ನಮ್ಮ ಜನರೆಲ್ಲ. ಏನಾಗಿದ್ದಾರೆ ಅಂದರೆ ಒಂಥರ ಸ್ವಾರ್ಥಿಗಳು.
ಹ್ಞೂ
ಅವರು ಪ್ರಾಣಿಗಳ ಮನ್ಸೇನು ಅನ್ನೋ ತಿಳ್ಕೊತಾ ಇಲ್ಲ.
ಹ್ಞೂ ಹ್ಞೂ
ಅವ್ರನ್ನ ಈ ಥರ ಎಲ್ಲ ಬಿಟ್ಟು ಬಿಡ್ತಾರೆ. ಬಿಟ್ಟಾಗ ಆಕ್ಸಿಡೆಂಟ್ ಆಗಿ ಅದು ಆ್ಯಕ್ಚುಲಿ ಅಲ್ಲಿ ನಮ್ಮ ನಟರಾಜ್ ರೋಡಲ್ಲಿ ಆಕ್ಸಿಡೆಂಟ್ ಆಗಿದ್ದದು.
ಹ್ಞೂ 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 ಹ್ಞೂ
ಕಾಲೆಲ್ಲ ಜೋತ್ ಬಿದ್ದಿತ್ತು. ಅಲ್ಲಿ ಮುಸ್ಲಿಂ ಗಲ್ಲಿಲಿ ಹೋಗಿ ಬಿದ್ದಾಗ ಅಲ್ಲಿ ಮುಸ್ಲಿಮ್ಸ್ ಜನರೆಲ್ಲ ಸೇರಿ ಗಾಡೀಲಿ ಹಾಕೊಂಡು ಅದನ್ನು ತಂದು ಇಲ್ಲಿ ಕೊಟ್ಟಿದ್ದಾರೆ.
ಓ ಪಾಪ,
ಸೊ ಇವಾಗ ರೆಡಿಯಾಗಿದೆ. ಅವರು ಯಾವಾಗಾರು ಬಂದು ನೋಡ್ಕೊಂಡು ಹೋಗ್ತಿರ್ತಾರೆ.
ಅವ್ರಿಗೆ ಖುಷಿ ಆಗ್ತವೆ ತಂದು ಬಿಟ್ಟಿದ್ದಕ್ಕೆ ಚೆನ್ನಾಗಿದೆ ಅಂತ ಒಂದು ಖುಷಿ ಭಾವನೆ ಅವ್ರಿಗೆ.
ಹಾಂ ಹೌದು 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 ಬಿಟ್ಟಿದ್ದಕ್ಕೆ ಹೌದು ಹೌದು ಸರ್, ಹೌದು ಹೌದು ಆ ಥರ ಇದೆ. ಸೊ ಅಲ್ಲೊಂದು ನೋಡಿ, ಅದು ಕುದುರೆ, ಅದು ದೊಡ್ಡ ಸ್ಟೋರಿನೇ ಇದೆ ಸರ್ ಆ ಕುದುರೆದು.
ಓಕೆ.
ಅವಳಿಗೆ ಆ್ಯಕ್ಚುಲಿ ಅದು ಶಿವಮೊಗ್ಗದಿಂದ ಬಂದಿರೋದು.
ಹಾಂ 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 ಹಾಂ.
ಅವಳು ಇವಾಗ ಮೈಯೆಲ್ಲ ಫುಲ್ಲು ತಗೊಂಡಿದ್ಲು, ಯಾಕಂದ್ರೆ ಈಗ ಮತ್ತೊಂದು ಸಲ ಪ್ರಾಬ್ಲಮ್ ಆಗಿತ್ತದು.
ಓ, ಸ್ಕಿನ್ ಇನ್ಫೆಕ್ಷನ್ ಆಗಿದೆ.
ಅದೇ ಸ್ಕಿನ್ ಇನ್ಫೆಕ್ಷನ್ ಇದೆ ಅದಕ್ಕೆ. ಮತ್ತೊಂದಂದರೆ ಅದು ಪ್ರೆಗ್ನೆಂಟ್ ಇದ್ದಾಗ ಆಕ್ಸಿಡೆಂಟ್ ಆಗಿತ್ತು ಸರ್. ಅದು ಆಕ್ಸಿಡೆಂಟ್ ಆಗಿಬಿಟ್ಟು ಅದ್ರದ್ದು ಚರ್ಮ ಎಲ್ಲ ಕಿತ್ತು ಹೊರಗೆ ಬಂದ್ಬಿಟ್ಟಿತ್ತು.
ಓಕೆ. ಓ ಓ ಅಯ್ಯೋ.
ಅದು ಕಡೆಗೆ ನಂತರ ಅದ್ರದ್ದು ಲಾಸ್ಟ್ ಬಾರ್ಡರ್ ಯೂಟ್ರಸ್ ಬಾರ್ಡರ್ ಇತ್ತು ಸರ್. ಅದು ಯೂಟ್ರಸ್ ಬಾರ್ಡರು ಅದು ಏನಾದ್ರು ಕಟ್ ಆಗಿಬಿಟ್ಟಿತ್ತು ಅಂದ್ಬಿಟ್ರೆ ಮರಿನೂ ಹೊರಗೆ ಬೀಳೋದು.
ಹ್ಞೂ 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 ಹ್ಞೂ
ಆ ಕ್ರಿಟಿಕಲಲ್ಲಿ ಯಾರು ಅದಕ್ಕೆ ಸಹಾಯ ಮಾಡದೆ ಕಡೆಗೆ ಅಲ್ಲಿಂದ ರಿಪೋರ್ಟರ್ಸ್ ಎಲ್ಲ ಸೇರಿ ಶಿವಮೊಗ್ಗದಿಂದ ಇಲ್ಲಿ ನಮ್ಮ ರೆಸ್ಕ್ಯೂ ಸೆಂಟ್ರಿಗೆ ತಂದು ಕೊಟ್ಟರು.
ಓ ಓ ಓ ಹಾಂ ಹಾಂ.
ಟೂ ಡೇಸ್ ಹಾಗೆ ಅಲ್ಲೇ ಇತ್ತು ನೋಡಿ ಸರ್ ಅದು.
ಓಕೆ ಓಕೆ. ಓ ಓಹೋ.
ಇಷ್ಟು ಅಗಲ ಇಷ್ಟು ಅಗಲ ಚರ್ಮ ಹರಿದೋಗಿದೆ.
ಹಾಂ ಹಾಂ
ಸೊ ಕಡೆಗೆ ಇಲ್ಲಿ ರೆಡಿ ಮಾಡಿದ್ವಿ. ಅದ್ರದ್ದು ಒಂದು ಕಣ್ಣಿಲ್ಲ ಅವಳದು, ಅಲ್ಲಿ ನೋಡಿ ಆ ಕಣ್ಣಿಲ್ಲ, ಅದೇ ಅಲ್ಲಿ ಕಣ್ಣಿಲ್ಲ ನೋಡಿ.
ಹಾಂ. ಓಕೆ. ಹಾಂ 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 ಹಾಂ. ಓಕೆ ಓಕೆ
ಆ ಕಣ್ಣು ಇವಾಗ ಅಲ್ಲಿ ಗಾಯ ಆಗಿದೆ, ಅದು ಮತ್ತೀಗ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೇವೆ.
ಓಕೆ. ಹಾಂ
ಅದೇನಾಗಿದೆ, ತಗಡು ಹೋಗ್ಬಿಟ್ಟು ಅದು ಒಳಗಡೆ ಇನ್ಫೆಕ್ಷನ್ ಆಗಿ ಮತ್ತೆ ಅವನಿಗೆ ಅವಾಗ ಅವಾಗ ಇನ್ಫೆಕ್ಷನ್ ಸ್ಟಾರ್ಟ್ ಆಗುತ್ತೆ.
ಹಾಂ.
ಬಟ್ ಗಾಯ ಎಲ್ಲ ವೂಂಡೆಲ್ಲ ಹೀಲ್ ಆಗಿದೆ, ಬಟ್ ವೀಕ್ನೆಸ್ ಆಗಿದ್ದಾಳೆ, ಈಗ ಮತ್ತೆ ರೆಡಿ ಆಗ್ತಾ ಇದ್ದಾಳೆ.
ಓಕೆ. ಹಾಂ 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 ಹಾಂ. ಓಕೆ. ಬಟ್ ಅವ್ರು ನಿಮ್ಮ ಕೈ ಸಿಕ್ಮೇಲೆ ರೆಡಿ ಆಗುತ್ತೆ ಅಂತ ಒಂದು ಭರವಸೆ ನೀವು ಕೊಡ್ಬೋದು.
ಹಾಂ ಇಲ್ಲ ಸರ್, ಆ ಥರ ಎಲ್ಲ ಒಟ್ಟಿನಲ್ಲಿ ಟ್ರೈ ಮಾಡೋದು ಸರ್ ಒಂದು ಪ್ರಾಣಿನ ಬದುಕ್ಸೋಕ್ಕೆ.
ಹಾಂ. ಓಕೆ. ಇದು ಒಂದು ನನ್ ಕೆ ನೋಡೋ ಪ್ರಕಾರ ಇವೆಲ್ಲ ಒಂದು ರೀತಿ ಏನೋ ಇಲ್ಲದ ಬಂದವನ್ನೇ ರೆಡಿ ಮಾಡಿ ಇಡ್ತೀರ ಅನ್ಸುತ್ತಲ್ಲ.
ಇಲ್ಲ ಹಾಂ ಸರ್, ಯಾರು ಇಲ್ಲದೆ ಯಾರಿಗೂ ಬೇಡ ಅಂದವು ಮಾತ್ರ ನಮ್ಮ ಹತ್ರ ಇಲ್ಲಿ ಇರ್ತವೆ ಸರ್.
ಕಣ್ ಹಾಂ ಹಾಂ.
ನಾವಿಲ್ಲಿ ಅದನ್ನು ರೆಡಿ ಮಾಡ್ತಾ ಇದ್ದೇವೆ.
ಓಕೆ
ಬನ್ನಿ ಸರ್.
ಓಕೆ.
ಇದು ಸರ್ ಈಗ ನೀವೆಲ್ಲ ಈಗೆಲ್ಲ ಕೇಳ್ತಾ ಇರ್ಬೋದು ಪೊಂಗುನೂರು ಆಕಳು ಅಂತ, ಪ್ರಪಂಚದಲ್ಲೇ ಅತಿ ಚಿಕ್ಕ ಆಕಳು ಅಂತ ಹೇಳ್ಕೊಂಡು ಇದೇ ಬ್ರೀಡ್ ಅದು ಪೊಂಗನೂರು ಅಂತ ಹೇಳ್ಕೊಂಡು.
ಹೌದು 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 ಹೌದು.
ಅವನ ಹೆಸರು ಭೀಮ್ ಅಂತ.
ಹ್ಞೂ
ಭೀಮ್ ಅವಳ ಹೆಸರು ಬಗ್ಗೆ ಹೇಳ್ತೇನೆ.
ಅಲ್ಲ, ಇದ್ರ ಬಗ್ಗೆ ನಾನು ಭಾಳ ಕೇಳ್ಪಟ್ಟೆ. ಪ್ರ- ನಮ್ಮ ಪ್ರೈಮ್ ಮಿನಿಸ್ಟರ್ ಸಹಿತ ಇದ್ರ ಬಗ್ಗೆ ಭಾಳ ಹೊಗಳ್ತಾರೆ. ಆ, ಒಂದು ವೈಟ್ ಕಲರ್ ಆಕಳನ್ನವರು ಮುದ್ದು ಮಾಡುವಂಥದ್ದು ವಿಡಿಯೋ ಭಾಳ ವೈರಲ್ ಆಗಿದೆ.
ಹೌದು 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 ಓಕೆ ಓಕೆ ಸರ್, ಅದೇ ಸರ್, ಅದೇ ಬ್ರೀಡ್ ಇದು.
ಸೊ ಅದೇ ಇದಕ್ಕೆ ಸೇರಿದೆ ಅಂತಲ್ಲ ಇದು? ಓಕೆ. ಹಾಂ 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 ಹಾಂ
ಇದು ಪೊಂಗನೂರು ಅಂತ ಹೇಳ್ತಾರೆ. ಇದು ಆಂಧ್ರ ಕಡೆಗಳೆಲ್ಲ ಸಿಗುತ್ತೆ ಇದು. ಇದು ಆ್ಯಕ್ಚುಲಿ ಇದು ಹೈದರಾಬಾದಲ್ಲಿ ಇದನ್ನು ರೆಸ್ಕ್ಯೂ ಮಾಡಿರೋದು.
ಓಕೆ. ಹಾಂ.
ಒಬ್ಬರು ಸೈಯದ್ ಅನ್ನೋರು ರೆಸ್ಕ್ಯೂ ಮಾಡಿ ಅದನ್ನು ತಂದಿದ್ದು.
ಹ್ಞೂ ಹ್ಞೂ. ಈ ಮೂರು ಅದೇ ಇದು ಕ್ಯಾಟಗರಿ ಸೇರುವಂಥದ್ದಲ್ಲ?
ಹೌದು ಸರ್, ಹೌದು. ಅವಳು ಇಲ್ಲಿ ಬಂದು ಈಗ ಐದು ವರ್ಷ ಆಯಿತು. ಇವಾಗ ಅವಳು ಈಗ ಮರಿನೂ ಹಾಕಿದ್ದಾಳೆ.
ಹ್ಞೂ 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 ಹ್ಞೂ. ನೋಡೋಕೆ ನೋಡಿ ಎಷ್ಟು ಚಿಕ್ಕದಾಗಿದೆ ಅದು. ಇದು ಹೈಟ್ ಇಷ್ಟೇ ಅನ್ಸುತ್ತಲ್ಲ ಅದು?
ಹಾಂ ಆಯ್ತು, ಇಷ್ಟೇ ಇಷ್ಟೇ ಸರ್.
ಓಕೆ. ಹಾಂ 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 ಹಾಂ.
ಇದು ಹಿಮಾಲಯನ್ ಕುರಿಗಳು.
ಹ್ಞೂ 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 ಹ್ಞೂ.
ರಿಯೋ ರಿಯೋ, ಅದು ಆ್ಯಕ್ಚುಲಿ ಅವನು ಅವನ ಗತ್ತ ಒಂದು ಆ ಥರ ಬರೋದು. ರಿಯೋ ಬಾ ಮಗ ಬಾ ಹಿಡಿ.
ಎಲ್ಲದಕ್ಕೂ ನೀವೇ ಹೆಸರಿಟ್ಟಿದ್ರೆ ಹೇಗೆ ಅದಕ್ಕೆ ಒಂದೊಂದಕ್ಕೊಂದು?
ಹಾಂ, ನಾವೇ ಹೆಸರಿಟ್ಟಿದ್ರು. ರಿಯೋ ಬಾ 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 ಬಾ, ಜಂಪ್ ಜಂಪ್ ಜಂಪ್.
ಇದ್ರದ್ದು ಏನು ಸ್ಟೋರಿ ಇದೆಯಾ ಮತ್ತೆ?
ಇದು ಆ್ಯಕ್ಚುಲಿ ಇದು ಹಿಮಾಚಲದಿಂದ ಬಂದಿರೋದು ಸರ್. ಇದು ಇದು ಬಂದ್ಬಿಟ್ಟು ಜಿಂಗ್ ಗೋಟ್ ಅಂತ ತಗೊಂಡು ಹೇಳ್ತಾರೆ.
ಹಾಂ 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 ಹಾಂ.
ಹಾಂ, ಇವು ಇದು ಏನಂದರೆ ಇದು ಹಾಂ ಕಳ್ಸ್ಕೊಟ್ಟಿದ್ದು ಅವಾಗ ಅವಾಗ ಲಡಾಖಿಂದ ಬಂದಿರೋ ಸರ್ ಇದು.
ಇದನ್ನ ಅವರೇ ಕಳ್ಸ್ಕೊಟ್ರೆ ಹೇಗೆ? ಓಕೆ ಓಕೆ.
ಹಿಮಾಚಲ ಚೈನಾದ ಬಾರ್ಡ್ರಿಂದ ಇವೆಲ್ಲ ಮೈಗ್ರೇಟ್ ಆಗಿ ಬಂದಿರೋಂಥವು ಸರ್ ಇವೆಲ್ಲ.
ಹ್ಞೂ ಹ್ಞೂ ಹ್ಞೂ
ಕಡೆಗೆ ಲಡಾಖಿಂದ ಇಲ್ಲಿ ಕಳ್ಸ್ಕೊಟ್ಟಿದ್ರು ಇವನಿಗೆ.
ಹ್ಞೂ ಹ್ಞೂ.
ಕಡೆಗೆ ಇವಳು ಬಂದ್ಬಿಟ್ಟು ಇದು ಅನಿಮಿಕ್ ಪೇಷಂಟ್ ಇವಳು. ಇವಾಗ ರೆಡಿ ಆಗಿದ್ದಾಳೆ.
ಓ ಹಾಂ.
ರೆಡಿಯಾಗಿ ಅವಳು ಮಗಳು ಹಾಕಿದ್ಲು. ಜನವರಿ ಒಂದಕ್ಕೆ ಮರಿ ಹಾಕಿದ್ದಾಳೆ ಅವಳು.
ಓ, ಅಂಥ ಕಂಡೀಷನ್ ತಂದ್ರು ಮರಿ ಹಾಕಿ ಇದು ಮಾಡ್ತಾರೆ.
ಹೌದಾ ಸರ್? ಮರಿ ರೆಡಿ ರೆಡಿ ಆದ ತಕ್ಷಣ ಬ್ರೀಡ್ ಆಗಿತ್ತು ಸರ್ ಅದು.
ಓಕೆ. ಹಾಂ ಹಾಂ.
ರೆಡಿ ಆದ ತಕ್ಷಣ ನಾವು ಬಂದ ತಕ್ಷಣ ಬ್ರೀಡಿಂಗಿಗೆ ಬಿಡಲ್ಲ ನಾವು, ಅದು ರೆಡಿ ಆಗ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ.
ರೆಡಿ ಆಗಿ ಫುಲ್ ಹೆಲ್ದಿ ಆದಾಗ.
ರೆಡಿ ಹಾಕಿ, ಹೌದು ಹೌದು, ಹೆಲ್ತಿ ಆಗಬೇಕು.
ಹಾಂ, ಇದು ಆ್ಯಕ್ಚುಲಿ ಇವೇನಂದರೆ ಇದು ಇದ್ರ ಉಲನನ್ನು ಇದಕ್ಕೆ ಯೂಸ್ ಮಾಡ್ತಾರೆ ಸರ್.
ಓಕೆ.
ಅಂದರೆ ಸ್ವೆಟರ್ಸಿಗೆಲ್ಲ, ಅಂಗೂರ ಸ್ವೆಟರ್ಸ್ ಅಂತ ಮಾಡ್ತಾರಲ್ಲ, ಅದಕ್ಕೆ ಹೋಗುತ್ತೆ.
ಹ್ಞೂ ಹ್ಞೂ.
ಇದು ಅಂಗೂರ ಗೋಟ್ ಇದು.
ಓಕೆ ಓಕೆ ಓಕೆ. ಇದು ಮಾಡೋಣ.
ಹ್ಞೂ ಇದು ಡಾಂಕಿ ಸರ್. ಇದು ನಮ್ಮ ಹರಿಹರದಲ್ಲೆಲ್ಲ ಅಲ್ಲಿ ಕಲ್ಗಿಲ್ಲೆಲ್ಲ ಹಾಕಿ ಮೇಲ್ಗಡೆ ಹಚ್ಚಿ ಗುಡ್ಡದ ಮೇಲೆಲ್ಲ ಕಳಿಸೋದು ಎಲ್ಲ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ.
ಅಂದರೆ ವೇಟ್ ಅಂದರೆ ಲಗೇಜ್ ಟ್ರಾನ್ಸ್ಪೋರ್ಟಿಗೆ.
ಓ, ಇದು ಮಾಡೋದಕ್ಕೆ. ಹಾಂ ಹಾಂ ಹಾಂ.
ಬಟ್ ಅದಕ್ಕೆ ಅದೆಲ್ಲ ತಾಗಿ ಮೈ ಮೇಲೆಲ್ಲ ಗಾಯ ಆದ ತಕ್ಷಣ ಏನು ಮಾಡ್ತಾರೆ, ಅವಾಗ ಅದನ್ನು ರೋಡಿಗೆ ಬಿಟ್ಬಿಡ್ತಾರೆ, ಯೂಸ್ ಇಲ್ಲ ಅಂದ್ಬಿಟ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಇದರಿಂದ ಏನು ಯೂಸ್ ಇಲ್ಲ ಅಂತ ಅಂದ ತಕ್ಷಣ ರೋಡಿ ಬಿಟ್ಬಿಡ್ತಾರೆ, ತಮ್ಮ ಯೂಸ್ ತಗೊಂಡು ಒಬ್ರು ಹೊರಗೆ ಕಳಿಸ್ಬಿಡ್ತಾರೆ.
ಹಾಂ ಹಾಂ ಅಂಥೇಳಿ ಆವಾಗ ಅಂಥದನ್ನೆಲ್ಲ ಇಲ್ಲಿ ತಂದು ಕೊಟ್ಟಿರೋದು. ಮೂರು ಇವಾಗ ರೆಡಿಯಾಗಿ ಆರಾಮಾಗಿದ್ದಾರೆ.
ಹ್ಞೂ ಹ್ಞೂ. ಅಲ್ಲಿ ಒಳಗಡೆ ಇದೆಯಲ್ಲ ಸರ್ ಅದು?
ಬಾ ಬಾ, ಅದು ನೋಡಿ, ಅದು ಸ್ಪೆಷಲ್ ಗೋಟ್, ಅದು ಜಾಕಬ್ ಗೋಟ್ ಅಂತ ಹೇಳ್ಕೊಂಡು.
ಹ್ಞೂ. ಓಕೆ.
ಅದು ನಮ್ಗೆ ಕಾಶ್ಮೀರದಿಂದ ಬಂದಿರೋದು ಸರ್. ಅದು ರಿಕೆಟ್ಸ್ ಪ್ರಾಬ್ಲಮ್ ಆಗಿ ಬಂದಿರೋದು ಕಾಶ್ಮೀರದಿಂದ ಜಾಕಬ್ ಗೋಟ್ಸ್.
ಹಾಂ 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 ಹಾಂ.
ಅದ್ರ ಸ್ಪೆಷಲ್ ಅಂದರೆ ನಾಲ್ಕು ಹಾರ್ನ್ ಬರುತ್ತೆ ಸರ್, ಫೋರ್ ಹಾರ್ನ್, ನಾಲ್ಕು ಕೋಡಿದೆ ನೋಡಿ.
ಓಕೆ. ಹೋ ಹೋ ಹೌದು ಹೌದು ಹೌದು, ಕರೆಕ್ಟ್.
ಅವೆರಡು ಅದು ರಿಕೆಟ್ಸ್ ಅಂತ ಆಗುತ್ತೆ. ಮರಿಗಳು ಇನ್ನೂ ಅದು ಅದು ಮರಿ ಕಾಲು ಸೊಟ್ಟ ಆಗಿ ಪ್ರಾಬ್ಲಮ್ ಆಗಿದ್ದು.
ಹಾಂ ಹಾಂ ಹಾಂ. ಹ್ಞೂ. ಹಾಂ ಹಾಂ ಹಾಂ.
ಇವಾಗ ಓಕೆ, ಈಗ ರೆಡಿಯಾಗಿದೆ ಈಗ.
ಸೊ ಪ್ರತಿಯೊಂದಕ್ಕೂ ನೀವು ಟ್ರೀಟ್ಮೆಂಟ್ ಕೊಟ್ಟು ರೆಡಿ ಮಾಡಿರುವಂಥದ್ದಲ್ವಾ?
ಹಾಂ ಸರ್, ಹೌದು ಸರ್, ಹೌದು ಸರ್, ಹೌದು ಹೌದು ಹೌದು. ಇದೆಲ್ಲ ಯುನೀಕ್ ಆ್ಯನಿಮಲ್ಸು.
ಹೌದು.
ಇಲ್ಲಿ ಬನ್ನಿ, ಈಗ ನಿಮಗೆ ಇದು ಕೇರಳ ಫಾರ್ಮ್ಗಳಿಂದ ಬಂದಿರೋಂಥದ್ದನ್ನ ತೋರಿಸ್ತೇನೆ.
ಹ್ಞೂ
ಇವೆಲ್ಲ ಕೋಳಿಗಳಲ್ಲ ಸರ್, ಇದು ಇದು ಪೆಸೆಂಟ್ಸ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ. ಓಕೆ.
ಇಲ್ಲಿದೆ ನೋಡಿ ಅಂತ ತೋರಿಸ್ತೀನಿ.
ರಿಂಗ್ ನೆಕ್ಕಡ್ ಅಲ್ವಾ?
ಹಾಂ, ರಿಂಗ್ ನೆಕ್ಡ್ ಪೆಸೆಂಟ್ ಅಂತ.
ಓಕೆ.
ಇವೆಲ್ಲ ಏನಂದರೆ ಸರ್, ಇದು ಕೇರಳದಲ್ಲಿ ಇದ್ರದ್ದು ಫಾರ್ಮ್ಗಳಿದೆ.
ಹ್ಞೂ ಹ್ಞೂ ಹ್ಞೂ.
ಇವೆಲ್ಲ ಏನಂದರೆ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಹೀಗೆ ಪೇರಿಗಿರುತ್ತೆ.
ಓ ಓಕೆ. ಹಾಂ.
ಸೊ ಅಲ್ಲಿ ಫಾರ್ಮಲ್ಲಿ ಡೆವಲಪ್ ಮಾಡಿದಾಗ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಆಯಿತು ಅದೇ ಅಲ್ಲಿ ನೋಡಿ, ಅದ್ರ ಕಾಲು ನೋಡಿ ಹೆಂಗೆ ಸೊಟ್ಟ ಹೋಗಿದೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಅಂಥವೇನಾದ್ರು ಇತ್ತು, ಏನೋ ಪ್ರಾಬ್ಲಮ್ಗಳಿದ್ದಾವೆ, ರೋಗಗಳಿತ್ತು ಅಂದರೆ ಅದನ್ನು ಏನು ಮಾಡ್ತಾರೆ, ಸುಮ್ಮನೆ ವೇಸ್ಟ್ ಸಾಯೋದ್ಕಿಂತ ಇದು ಬೌಂಡ್ರಿ ಲೈನ್ ಇದೆ ಅಲ್ಲ ರೆಸ್ಕ್ಯೂ ಸೆಂಟರ್, ಇಲ್ಲಿ ಕಳ್ಸೋಣ ಅಂತಾರೆ.
ಹ್ಞೂ. ಕಳ್ಸೋಣ.
ಕೇರಳದಿಂದ ಕೂಡ ಇಲ್ಲಿಗೆ ಬರ್ತಾ ಇದೆ.
ಓ.
ಸೊ ಅದನ್ನು ನಾವಿಲ್ಲಿ ರೆಡಿ ಮಾಡಿ ಇವಾಗ ಅದ್ರ ಮರಿಗಳನ್ನು ಮಾಡ್ತಾ ಇದ್ದೀವಿ ಸರ್ ಇವಾಗ.